ಎಲ್ಲರಿಗೂ ನಮಸ್ಕಾರ. ಇದೊಂದು ವಿಶೇಷ ವಿಶ್ಲೇಷಣೆ. ಪರೇಶ್ ಮೇಸ್ತಾ ಕರಾವಳಿ ಕರ್ನಾಟಕದ ಹೊನ್ನಾವರದ ಒಬ್ಬ ಯುವಕ. ಆತನ ದೇಹ ನೀರಿನಲ್ಲಿ ದೊರಕಿತ್ತು. ಒಬ್ಬ ಮುಗ್ಧ ಯುವಕ ಅವನು. ಆಗಲೇ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆಯನ್ನು ಪ್ರಾರಂಭಿಸಿತು ಈ ಕೊಲೆ ಪ್ರಕರಣದ ತನಿಖೆಗೆ ಸಂಬಂಧಪಟ್ಟ. ಸಿದ್ದರಾಮಯ್ಯನವರ ಮೇಲೆ ದಾಳಿ ನಡೆಸಲಾಯಿತು. ಈ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ವಹಿಸಬೇಕು ಅನ್ನೋದು ಒತ್ತಾಯ ಆಗಿತ್ತು. ಅದರಂತೆ ಸಿದ್ದರಾಮಯ್ಯನವರ ಸರ್ಕಾರ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ಒಪ್ಪಿಸಿತು. ಹಿಂದೂಪರ ಸಂಘಟನೆಗಳು ಮತ್ತು ಬಿ ಜೆ ಪಿಯ ಒತ್ತಾಯಕ್ಕೆ ಮಣಿದು ಅವರು ಸಿ ಬಿ ಐಗೆ ಒಪ್ಪಿಸುವ ತೀರ್ಮಾನವನ್ನು ತೆಗೆದುಕೊಂಡರು. ಆದರೆ ಇದು ಒಂದು ರಾಜಕೀಯ ಅಸ್ತ್ರವಾಗಿ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಬಳಕೆಯಾಯಿತು. ಸೊ ಈ ಪ್ರಕರಣದ ಹಿಂದೆ ಯಾರಿದ್ದಾರೆ, ಅವರ ಕೊಲೆಗೆ ಕೊಲೆ ಅಂತ ಹೇಳಲಾಗ್ತಾ ಇತ್ತು, ಆ ಸಾವಿನ ಹಿಂದೆ ಯಾರಿದ್ದಾರೆ ಅನ್ನೋದೇನಿದೆ ಆ ಬಗ್ಗೆ ಹಿಂದೂಪರ ಸಂಘಟನೆಗಳು ಆಗಲೇ ಒಂದು ತೀರ್ಮಾನಕ್ಕೆ ಬಂದಾಗಿತ್ತು. ಇದರ ಹಿಂದೆ ಅನ್ಯ ಕೋಮಿನವರ ಕೈವಾಡ ಇದೆ ಅನ್ನೋದು ಅವರ ವಾದ ಆಗಿತ್ತು. ಸರಿ, ಸಾಕಷ್ಟು ರಾಜಕೀಯ ತಿಕ್ಕಾಟಕ್ಕೆ ಇದನ್ನು ಬಳಸಿದ ನಂತರ ಸಿ ಬಿ ಐ ಇದರ ತನಿಖೆಯನ್ನು ಪ್ರಾರಂಭಿಸಿತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈಗ ಅದು ಬಿ ರಿಪೋರ್ಟನ್ನು ನೀಡಿದೆ. ಸಾವು ಆಕಸ್ಮಿಕ. ಪರೇಶ್ ಮೆಸ್ತಾ ಅವರ ಸಾವು ಏನಿದೆ, ಆ ಹುಡುಗನ ಸಾವು ಅದು ಆಕಸ್ಮಿಕ ಅನ್ನುವ ವರದಿಯನ್ನು ಕೊಟ್ಟು ಬಿ ರಿಪೋರ್ಟನ್ನು ಅದು ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಐವರನ್ನು ಬಂಧಿಸಲಾಗಿತ್ತು, ವಿಚಾರಣೆ ನಡೆಸಲಾಗಿತ್ತು. ಆದರೆ ಸಿ ಬಿ ಐ ತನಿಖೆಯ ವರದಿಯ ಪ್ರಕಾರ ಇದು ಆಕಸ್ಮಿಕವಾದ ಸಾವೇ ಹೊರತು ಕೊಲೆ ಅಲ್ಲ. ಈ ಬಗ್ಗೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದವು ಇವತ್ತು. ಸೊ ಪ್ರಮೋದ್ ಮುತಾಲಿಕ್ ಅವರು ಒಂದು ಹೇಳಿಕೆಯನ್ನು ಈ ಸಂಜೆ ಈ ಮಧ್ಯಾಹ್ನ ನೀಡಿದರು.
ಒಂದನೇದಾಗಿ, ಸಿ ಬಿ ಐ ಏನು ಒಂದು ತೀರ್ಮಾನಕ್ಕೆ ತನಿಖೆ ವರದಿಯನ್ನು ಒಪ್ಪಿಕೊಳ್ಳುವುದು ಸಾಧ್ಯವೇ ಇಲ್ಲ ಅನ್ನೋದು ಅವರ ಮೊದಲ ಹೇಳಿಕೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಅವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇದರ ಸಾಕ್ಷ್ಯಗಳನ್ನೆಲ್ಲ ನಾಶಪಡಿಸಲಾಗಿದೆ ಅನ್ನೋದು ಅವರ ಎರಡನೆಯ ಆರೋಪ. ಯಾಕೆ ತಾವು ಈ ವರದಿಯನ್ನು ಒಪ್ತಾ ಇಲ್ಲ, ತನಿಖಾ ವರದಿಯನ್ನು ಅನ್ನೋದು ಕಾರಣ ಅದು ಸಾಕ್ಷ್ಯಗಳನ್ನು ಆವಾಗಲೇ ನಾಶಪಡಿಸಲಾಗಿತ್ತು. ಸೊ ಈಗ ಈ ಪ್ರಕರಣದ ಮರು ತನಿಖೆ ನಡೆಸಬೇಕು ಅನ್ನೋದು ಪ್ರಮೋದ್ ಮುತಾಲಿಕ್ ಅವರ ಆಗ್ರಹ. ಇನ್ನೊಬ್ಬರು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಅವರು ಮೈಸೂರಿನಲ್ಲಿ ಮಾತಾಡ್ತಾ ಹೇಳಿದರು, ಈ ತೀರ್ಪು ಸರಿ ಇಲ್ಲ, ಸಿ ಬಿ ಐ ತೀರ್ಪು ಸರಿ ಇಲ್ಲ. ಸೊ ಸಿ ಬಿ ಐನ ಈ ತನಿಖಾ ವರದಿಯನ್ನು ನಾನು ತರಿಸ್ಕೋತೀನಿ, ತರಿಸ್ಕೊಂಡು ನೋಡಿ ಅದನ್ನು ಪರಿಶೀಲನೆ ಮಾಡ್ತೀನಿ. ಒಟ್ಟಾರೆ ಸಿ ಬಿ ಐ ತನಿಖೆ ಸರಿ ಇಲ್ಲ ಅನ್ನುವ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಈ ನಡುವೆ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಅವರು ಬಿ ಜೆ ಪಿಯ ಮೇಲೆ ವಾಗ್ದಾಳಿಯನ್ನೇ ನಡೆಸಿದ್ದಾರೆ. ಸೊ ಬಿ ಜೆ ಪಿಯ ಪ್ರತಿ ಗೆಲುವಿನ ಹಿಂದೆ ಹೀಗೆ ರಕ್ತದ ಕಲೆಗಳಿವೆ ಅನ್ನೋ ಮಾತನಾಡಿದ್ದಾರೆ. ಹಾಗೆಯೇ ಈ ಬಗ್ಗೆ ಬಿ ಜೆ ಪಿ ಕ್ಷಮೆ ಯಾಚಿಸಬೇಕು ಅಂತಲೂ ಸಿದ್ದರಾಮಯ್ಯವರು ಆಗ್ರಹಪಡಿಸಿದ್ದಾರೆ. ಸಿದ್ದರಾಮಯ್ಯವರು ಮಾತಾಡಿದ ತಕ್ಷಣ ಅವರ ವಿರುದ್ಧ ಹೇಳಿಕೆಯನ್ನು ನೀಡುವುದಕ್ಕೆ ಬಿ ಜೆ ಪಿಯಲ್ಲಿ ಸಿದ್ಧರಾಗಿರುವವರು ಛಲವಾದಿ ನಾರಾಯಣಸ್ವಾಮಿ ಅವರು. ಅವರು ಬಹಳ ಕಾಲ ಕಾಂಗ್ರೆಸ್ನಲ್ಲೇ ಇದ್ದವರು. ಇತ್ತೀಚೆಗೆ ಅವರು ಬಿ ಜೆ ಪಿಗೆ ಬಂದು ಎಮ್ ಎಲ್ ಸಿ ಕೂಡ ಆದರು. ಹೊಸದಾಗಿ ಬಂದವರಿಗೆ ಈ ಉಮೇದು ಜಾಸ್ತಿ. ಈ ಹೊಸ ಧರ್ಮಕ್ಕೆ ಸೇರ್ಕೊಂಡಾಗೆ ಇದು ಹೊಸ ರಾಜಕೀಯ ಪಕ್ಷಕ್ಕೆ ಸೇರಿದ ಮೇಲೆ ತಮ್ಮ ಅಸ್ತಿತ್ವ ತೋರಿಸ್ಬೇಕು, ಹೇಳಿಕೆಯನ್ನು ಕೊಡಲೇಬೇಕು. ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅವ್ರ ಪ್ರಕಾರ ಈ ಪ್ರಕರಣದಿಂದ ಸತ್ಯ ಹೊರಕ್ಕೆ ಬಂದಿದೆ. ಕ್ಷಮೆ ಕೇಳಬೇಕಾದ್ದು ಬಿ ಜೆ ಪಿ ಅಲ್ಲ, ಸಿದ್ದರಾಮಯ್ಯನವರು ಹಲವು ವಿಚಾರಗಳಿಗೆ ಅವರಿಗೆ ಕ್ಷಮೆ ಕೇಳುವಂಥ ಸ್ಥಿತಿ ಬರುತ್ತೆ, ಅವರಲ್ಲಿ ಅದನ್ನು ಕಾಯ್ತಾ ಕೂತಿರಲಿ ಅನ್ನೋದು ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆ. ಇನ್ನು ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು, ಬಿ ಜೆ ಪಿಯು ಕ್ಷಮೆ ಕೇಳುವ ಪ್ರಶ್ನೆಯೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಸಾಕ್ಷ್ಯವನ್ನು ನಾಶಪಡಿಸಿತ್ತು, ಆ ಕಾರಣಕ್ಕಾಗಿಯೇ ಇದು ಸಾಬೀತಾಗಿಲ್ಲ, ಬಿ ರಿಪೋರ್ಟ್ ಹಾಕಲಾಗಿದೆ ಅಂತೇಳಿ ಸಾಕ್ಷ್ಯನಾಶದ ಆರೋಪವನ್ನು ಸಿದ್ದರಾಮಯ್ಯ ಮತ್ತು ಅವರಿದ್ದ ಸರ್ಕಾರದ ಮೇಲೆ ಅವರು ಮಾಡಿದ್ದಾರೆ. ಅಷ್ಟಕ್ಕೆ ಮುಗಿಸಿಲ್ಲ ಅವರು. ಈ ಈ ಘಟನೆಯ ಹಿಂದೆ ಪಿ ಎಫ್ ಐ ಇದೆ ಅನ್ನುವ ಮಾತನ್ನು ಕೂಡ ಸನ್ಮಾನ್ಯ ರವಿಕುಮಾರ್ ಅವರು ಹೇಳಿದ್ದಾರೆ.
ಸೊ ನಮಗೆ ಗೊತ್ತಿದೆ, ಪರೇಶ್ ನದಿಯ ನೀರಿನಲ್ಲಿ ಪರೇಶ್ ಮೆಸ್ತಾ ಅವರ ಹೆಣ ದೊರಕಿತ್ತು. ಇನ್ನೂ ಹುಡುಗ, ಯುವಕ ಪಾಪ, ಆತ ಸಾಯಬಾರದಿತ್ತು. ಆದರೆ ಅಸುನೀಗಿದ್ದ. ಆಗಲೇ ಅದು ಕೊಲೆಯ ಆಯಾಮವನ್ನು ಪಡೆದುಕೊಂಡು ಆರೋಪ ಪ್ರತ್ಯಾರೋಪಗಳು ಪ್ರಾರಂಭ ಆಗಿದ್ದು, ಅಂದಿನ ಸರ್ಕಾರವನ್ನು ವ್ಯವಸ್ಥಿತವಾಗಿ ಟಾರ್ಗೆಟ್ ಮಾಡಲಾಯಿತು ಮಾಡಲಾಗಿತ್ತು. ಸೊ ಆ ಒತ್ತಾಯ ಮಾಡುವಾಗಲೇ, ಪ್ರತಿಭಟನೆಯನ್ನು ಮಾಡುವಾಗಲೇ ಏನು ಇಡೀ ರಾಜ್ಯಾದ್ಯಂತ ಪ್ರಕರಣ ಬಗ್ಗೆ ಚರ್ಚೆ ನಡೀತಾ ಇತ್ತು. ಒಂದು ನ್ಯಾಷನಲ್ ಇಶ್ಯೂ ಅನ್ನುವ ರೀತಿಯಲ್ಲಿ ಇದು ಪರಿವರ್ತನೆಗೊಂಡಿತ್ತು. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿ ಮತ್ತು ಅವರ ಸಂಘ ಪರಿವಾರದ ಸ್ನೇಹಿತರು ಏನಿದ್ದಾರೆ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದರು. ಅಂದರೆ ಅನ್ಯ ಕೋಮಿನವರು ನಡೆಸಿದ ಕೊಲೆ ಅನ್ನೋದು ಅವರ ತೀರ್ಮಾನ ಆಗಿತ್ತು. ಅಂತಹ ತೀರ್ಪಿಗಾಗಿ ಅವರು ಕಾಯ್ತಾ ಇದ್ದರು. ಇದರಲ್ಲಿ ಅನ್ಯ ಕೋಮಿನವರು ಈ ಕೋ ಈ ಒಂದು ಸಾವಿಗೆ ಕಾರಣ ಅನ್ನುವ ತೀರ್ಮಾನ ಬರಬೇಕು ಅನ್ನುವುದು ಇವರ ತೀರ್ಮಾನ ಆಗಿತ್ತು. ಆದರೆ ಆ ರೀತಿ ತೀರ್ಮಾನ ಬಂದಿಲ್ಲ. ಸೊ ಇದು ಏನು ಪ್ರತಿಭಟನೆ ನಡೆಸಿದ್ದು ಎಲ್ಲ ನಡೆಸಿದ್ದು ಈಗ ವೇಸ್ಟ್ ಆಗೋಯ್ತು. ಅದ್ರ ಜೊತೆಗೆ ಮುಂದೆ ಚುನಾವಣೆ ಬೇರೆ ಬರ್ತಾ ಇದೆ. ಆ ಕಾರಣಕ್ಕೆ ಆ ಚುನಾವಣೆಗೆ ಬಳಸಿಕೊಳ್ಳುವ ಒಂದು ಅಸ್ತ್ರ ಕೈತಪ್ಪೋಯ್ತು. ಒಂದೊಮ್ಮೆ ಯಾರೋ ಅನ್ಯ ಕೋಮಿನವರು ಇದರಲ್ಲಿ ಇವ ಈ ಪರೇಶ್ ಮೆಸ್ತಾನ ಹತ್ಯೆ ಮಾಡಿದ್ದಾರೆ ಅಂತಂದರೆ ಒಂದು ಬಹುದೊಡ್ಡಾದ ಒಂದು ಅಸ್ತ್ರ ಬಿ ಜೆ ಪಿಗೆ ದೊರಕ್ತಿತ್ತು. ಆದರೆ ಅವರು ಈಗ ಅಸ್ತ್ರವಿಲ್ಲದೆ ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ. ಅದು ಅವರಿಗೆ ಆತಂಕವನ್ನು ಉಂಟು ಮಾಡಿದೆ. ಯಾಕೆಂದರೆ ಈಗ ಕಾಂಗ್ರೆಸ್ ಈ ಇಶ್ಯೂವನ್ನು ಬಳಸ್ಕೊಳ್ಳುತ್ತೆ, ಅನುಮಾನನೇ ಬೇಕಾಗಿಲ್ಲ. ಅದರ ಮೂಲ ಲಕ್ಷಣ ಇವತ್ತು ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದರಲ್ಲಿ ನಮಗೆ ಕಾಣುತ್ತೆ. ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಇದು ಒಂದು ಬಹುದೊಡ್ಡ ಅಸ್ತ್ರವಾಗುವ ಎಲ್ಲ ಸಾಧ್ಯತೆಗಳಿವೆ. ಆದ್ದರಿಂದ ಬಿ ಜೆ ಪಿ ಒಳಗಡೆ ಆತಂಕ ಇದೆ. ಅವರ ಆತಂಕ ಏನು ಅಂದರೆ, ಒಂದು ಇದು ಆಕಸ್ಮಿಕ ಸಾವು ಅನ್ನೋದೇನಿದೆ ಅದನ್ನ ಅವರಿಗೆ ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ಆಗ್ತಾ ಇಲ್ಲ. ಯಾಕೆಂದರೆ ಅವರು ಏನು ಅಂದುಕೊಂಡಿದ್ದಾರೋ ಅಥವಾ ಅವರ ಯಾವ ನಿರೀಕ್ಷೆ ಇತ್ತೋ ಅಂತಹ ತೀರ್ಪು ಬಂದಿಲ್ಲ. ಅದು ಅವರಿಗೆ ಬಹುದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಈಗ ಕೆಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಯಾರು ಪ್ರತಿಕ್ರಿಯೆ ನೀಡಿದಾರೋ ಅವರೆಲ್ಲ ಉತ್ತರ ಕೊಡಬೇಕಾಗುತ್ತೆ. ಮೊದಲನೇದಾಗಿ ಸನ್ಮಾನ್ಯ ಪ್ರಮೋದ್ ಮುತಾಲಿಕ್ ಅವರು ಈ ಬಗ್ಗೆ ಹೋರಾಟ ಮಾಡುವ ಮಾತನ್ನು ಆಡಿದ್ದಾರೆ. ಆದರೆ ಅವರು ಒಂದು ಮೊದಲನೇದಾಗಿ ಯಾವ ಒಂದು ತನಿಖಾ ವರದಿ ಬಂದಿದೆ ಇದು ಸರಿ ಇಲ್ಲ ಅನ್ನುವ ಮಾತನ್ನು ಆಡಿದ್ದಾರೆ.
First thing. ಎರಡನೇದು, ಕಾಂಗ್ರೆಸ್ ಪಕ್ಷ ಸಾಕ್ಷ್ಯವನ್ನು ನಾಶಪಡಿಸಿತ್ತು ಅನ್ನೋದು ಅವರು ಎರಡನೇ ಆರೋಪ. ಅದರ ಜೊತೆಗೆ ಈಗ ಮರುತನಿಖೆ ನಡೆಸಬೇಕು ಅಂತ. ಈಗ ಮರುತನಿಖೆ ನಡೆಸುವುದಿದ್ರೂ ಕೂಡ ಸಾಕ್ಷ್ಯಗಳು ಎಲ್ಲಿಂದ ಬರ್ತವೆ? ಕಾಂಗ್ರೆಸ್ ಪಕ್ಷ ಅಥವಾ ಅವರ ಸರ್ಕಾರ ಸಾಕ್ಷ್ಯಗಳನ್ನು ನಾಶಪಡಿಸಿದ್ದರೆ ಈಗ ಸಾಕ್ಷ್ಯ ಹೊಸ್ತಾ ಬರಲ್ವಲ್ಲ, ಮತ್ತೆ ಮರುತನಿಖೆ ಯಾಕೆ ಮಾಡಬೇಕು? ಕಾಂಟ್ರಡಿಕ್ಷನ್ ಇದೆ ಪ್ರಮೋದ್ ಮುತಾಲಿಕ್ ಅವರ ಹೇಳಿಕೆಯಲ್ಲಿ. ಒಂದು, ಕಾಂಗ್ರೆಸ್ ಸಾಕ್ಷ್ಯವನ್ನು ನಾಶಪಡಿಸಿದ್ದೆ ಅಂತಂದರೆ ಸಾಕ್ಷ್ಯಗಳಿಲ್ಲ, ಮತ್ತು ಹೊಸದಾಗಿ ಸಾಕ್ಷ್ಯಗಳು ಹುಟ್ಟಲ್ಲ, ಹೊಸದಾಗಿ ಸಾಕ್ಷ್ಯಗಳನ್ನು ಹುಟ್ಟಾಕಕ್ಕಾಗಲ್ಲ. ಹಾಗಿದ್ರೆ ಅವರಿಗೆ ಹೊಸದಾಗಿ ಸಾಕ್ಷ್ಯಗಳನ್ನು ಯಾವುದು ಸೃಷ್ಟಿಸುವ ಆಲೋಚನೆ ಇದೆಯಾ? ಅದರಿಂದ ಮರುತನಿಖೆಗೆ ಹೇಗೆ ಆಗ್ರಹ ಪಡಿಸ್ತಾರೆ? ಈಗ ಮರುತನಿಖೆ ನಡೆಸಿದ್ರು ಸಾಕ್ಷ್ಯಗಳಿಲ್ಲ ಅಂದರೆ ಇದೇ ವರದಿ ಬರುತ್ತೆ ಸಿ ಬಿ ಐ, ಇನ್ನೊಂದು ವರದಿ ಬರೋದಕ್ಕೆ ಸಾಧ್ಯ ಇದೆ ಅಲ್ವಾ? ಸೊ ಅವರು ಇದು ಮಾಡ್ತಾರೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಅವರು ಕೂಡ ಸಿ ಬಿ ಐ ಏನು ಈ ಬಿ ರಿಪೋರ್ಟ್ ಹಾಕಿದೆ, ಅವ್ರದ್ದೇನು ತನಿಖೆ ಮಾಡಿದ್ದಾರೆ, ವರದಿ ಸರಿ ಇಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ವರದಿಯನ್ನು ತರಿಸಿಕೊಂಡು ನಾನು ಪರಿಶೀಲನೆ ಮಾಡ್ತೀನಿ. ಅವರು ಹೇಳ್ತಾ ಇರೋದು ಈಗ ಸಿ ಬಿ ಐ ವರದಿ ಸರಿ ಇಲ್ಲ ಅಂತಾದರೆ ಅದಕ್ಕೆ ಜವಾಬ್ದಾರರು, ಹೊಣೆಗಾರರು ಯಾರು? ತನಿಖೆ ಪ್ರಾರಂಭವಾದ ಮೇಲೆ ಕೇಂದ್ರದಲ್ಲಿ ಇದ್ದದ್ದು ಬಿ ಜೆ ಪಿ ಸರ್ಕಾರವೇ. ಬಿ ಜೆ ಪಿ ಸರ್ಕಾರದ ಹೊಣೆ ಸಿ ಬಿ ಐ ವೈಫಲ್ಯ ಅಂತ ನೀವು ಹೇಳ್ತೀರಿ ಅಂದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯವೇ ಆಗಿರುತ್ತೆ. ಅದರ ಜೊತೆಗೆ ಛಲವಾದಿ ನಾರಾಯಣ ಸ್ವಾಮಿ ಸತ್ಯ ಹೊರಗೆ ಬಂದಿದೆ ಅಂತ ಇವರು ಹೇಳ್ತಾರೆ, ಇನ್ನೊಬ್ಬ ನಾಯಕರು ಎಮ್ ಎಲ್ ಸಿ ಛಲವಾದಿ ನಾರಾಯಣ ಸ್ವಾಮಿಯವರು ಸಿ ಬಿ ಐ ತನಿಖೆಯಿಂದ ಸತ್ಯ ಹೊರಗೆ ಬಂದಿದೆ ಅಂತಂದರೆ ಪ್ರಮೋದ್ ಮುತಾಲಿಕ್ ಮತ್ತು ಶೋಭಾ ಕರಂದ್ಲಾಜೆಯವರು ಸತ್ಯ ಹೊರಗೆ ಬಂದಿಲ್ಲ ಅನ್ನುವಂತ ಮಾತಾಡ್ತಿದ್ದಾರೆ. ಇಲ್ಲಿ ಕೂಡ ದ್ವಂದ್ವ ಇದೆ. ಸೊ ಇನ್ನು ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ರವಿಕುಮಾರ್ ಅವರು ಕೂಡ ಸಿ ಬಿ ಐ ತನಿಖೆಯ ವರದಿಯನ್ನು ತಿರಸ್ಕರಿಸ್ತಾರೆ. ಈ ವರದಿಯನ್ನು ಒಪ್ಕೊಳ್ಳೋಕ್ಕಾಗಲ್ಲ. ನೀವು ವರದಿಯನ್ನು ಒಪ್ಕೊಳ್ಳೋಕ್ಕಾಗಲ್ಲ ಅಂದರೆ ವರದಿ ಸರಿ ಇಲ್ಲ ಅನ್ನೋದು ನಿಮ್ಮದು. ಅದೇನೇ ವರದಿ ಸರಿ ಇಲ್ಲ ಅಂತಾದರೆ ಅದು ಹೊಣೆಗಾರರು ಜವಾಬ್ದಾರರು ಯಾರು? C B I. C B I ಅಂದರೆ ಯಾರು? ಸಿ ಬಿ ಐ ಬರೋದು ಯಾರ ಕೈ ಕೆಳಗೆ ಬರುತ್ತೆ? ಅದು ಕೇಂದ್ರ ಗೃಹ ಸಚಿವಾಲಯದ ಕೈ ಕೆಳಗೆ ಬರುತ್ತೆ. ಅಂದರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಸುಪರ್ದಿಯಲ್ಲಿ ಬರುವ ಸಿ ಬಿ ಐ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಅನ್ನೋದಲ್ವೇ? ಇದರಲ್ಲಿ ಶೋಭಾ ಕರಂದ್ಲಾಜೆ ಮತ್ತು ರವಿಕುಮಾರ್ ಹೇಗೆ ಹೇಳ್ತಾರೆ? ಅವ್ರದ್ದೇ ಸರ್ಕಾರ ಇದೆ. ಹಾಗಿದ್ರೆ ಶೋಭಾ ಕರಂದ್ಲಾಜೆ, ರವಿಕುಮಾರ್ ಇಬ್ಬರು ಕೂಡ ಗೃಹ ಸಚಿವರನ್ನ ಈ ಹೊಣೆಗಾರಿಕೆಯನ್ನು ಹೊತ್ತು ರಾಜೀನಾಮೆ ಕೊಡಿ ಅಂತ ಕೇಳ್ತಾರೆ. ಆ ಧೈರ್ಯ ಇದೆಯಾ?
ವರದಿ ಸರಿ ಇದೆ ಅಂತ ಒಪ್ಕೊಂಡ್ರೆ ನೀವು ಆಗ I agree, ಸಾಕ್ಷ್ಯ ನಾಶದ ಬೇಕಾದ್ರೆ ನೀವು ಹೇಳ್ಕೊಳ್ಳಿ, ಅದಕ್ಕೆ ಕಾಂಗ್ರೆಸ್ನವ್ರು ಉತ್ತರ ಕೊಟ್ಕೋತಾರೆ. ವರದಿ ಸರಿ ಇದೆ ಅಂತಂದರೆ ಸಿ ಬಿ ಐ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅಮಿತ್ ಶಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ವರದಿ ಸರಿ ಇಲ್ಲ ಅಂದರೆ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಈಗ ಇಬ್ಬರು ಈ ವರದಿ ಸರಿ ಇಲ್ಲ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಈ ಹೇಳಿಕೆಯನ್ನು ನೀಡಿದ್ದಾರೆ, ಶೋಭಾ ಕರಂದ್ಲಾಜೆ ಮತ್ತು ರವಿಕುಮಾರ್ ಅವರು. ಅವರು ಕೇಂದ್ರ ಸಿ ಬಿ ಐನ ಈ ವರದಿಯನ್ನು ಒಪ್ಪಲ್ಲ ಅಂತಾದರೆ ಅವರು ಕೇಂದ್ರ ಸಚಿವ ಸಂಪುಟದಲ್ಲಿರೋದಕ್ಕೆ ಅಥವಾ ಬಿ ಜೆ ಪಿಯ ಜವಾಬ್ದಾರಿಯುತ ಸ್ಥಾನ ನಿರ್ವಹಿಸುವುದಕ್ಕೆ ಅನರ್ಹರು ಅಂತ. They should come out. Shobhakka C B I ವರದಿಯನ್ನು ಒಪ್ಪಲ್ಲ ಅಂತಂದರೆ ಅವರದೇ ಸರ್ಕಾರದ ಮೇಲೆ ಅವರು ದೋಷಾರೋಪಣೆ ಮಾಡಿದಂತೆ, ಅವರ ಸರ್ಕಾರದ ಅಡಿಯಲ್ಲೇ ಕೆಲಸ ಮಾಡುವಂಥ ಸಿ ಬಿ ಐಯನ್ನು ದೂಷಣೆ ಮಾಡಿದಂತೆ, ಆಗ ಅವರು ಅಧಿಕಾರದಲ್ಲಿ ಮುಂದುವರಿಯುವ ನೈತಿಕತೆಯನ್ನು ಕಳ್ಕೊಳ್ತಾರೆ. She should come out of the government. Then state ಅವರಿಗೆ ತಾವು ಅಪೋಸಿಷನ್ನಲ್ಲಿದ್ದೀವೋ ಸರ್ಕಾರದಲ್ಲಿದ್ದೀವೋ ಯಾವ ಅರಿವು ಶೋಭಕ್ಕನಿಗೆ ಇದ್ದಂಗೆ ಕಾಣಲ್ಲ. ಯಾರು ಜವಾಬ್ದಾರಿ ಸ್ಥಾನದಲ್ಲಿ ನೀವು ಈ ರೀತಿ ಹೇಳಿಕೆ, ತಮ್ಮದೇ ಸರ್ಕಾರ, ತಮ್ಮದೇ ಸಿ ಬಿ ಐ, ತಮ್ಮದೇ I T, ತಮ್ಮದೇ ಇ ಡಿ, ಎಲ್ಲ ನಿಮ್ಮದೇ ಸ್ವಾಮಿ. ಈ ಪ್ರಕರಣದಲ್ಲಿ ಸರಿ ಮಾಡಿಲ್ಲ ಅಂದರೆ ಇನ್ನೊಂದು ಪ್ರಕರಣದಲ್ಲಿ ಸಿ ಬಿ ಐ ಸರಿಯಾಗಿ ತನಿಖೆ ಮಾಡಿದೆ ಅಂತ ಹೇಗೆ ನಂಬಕ್ಕೆ ಸಾಧ್ಯ? ನೀವು ಸಿ ಬಿ ಐ ಮೇಲೆ ದೋಷಾರೋಪ ದೋಷಾರೋಪಣೆ ಮಾಡಬೇಕಾದ್ರೆ ಹೆಚ್ಚು ಜಾಗರೂಕರಾಗಿರಬೇಕು. ನೀವು ನೀವು ಪ್ರತಿಪಕ್ಷದಲ್ಲಿ ಇಲ್ಲ ಶೋಭಾ ಕರಂದ್ಲಾಜೆ ಅವರೇ, ನೀವು ಕೇಂದ್ರ ಮಂತ್ರಿ ಆಗಿದ್ದೀರಿ. ಕೇಂದ್ರ ಮಂತ್ರಿಯಾಗಿದ್ದುಕೊಂಡೇ ನೀವು ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಯ ವರದಿಯನ್ನು ಒಪ್ಪಲ್ಲ ಅಂತ ಹೇಳ್ತಾ ಇದ್ದೀರಿ. ಒಪ್ಪದಿದ್ದರೆ ನೀವೇನು ಮಾಡಬೇಕು ಅಂತ ಯೋಚನೆ ಮಾಡಬೇಕಲ್ವ. ಅದಿಲ್ಲ ಅಂದರೆ B J P Amit Shah will have to take proper action. ಒಂದು ಅಮಿತ್ ಶಾನೇ ತಮ್ಮ ದೋ ತಾವು ಸೋತಿದ್ದೇವೆ, ಸಿ ಬಿ ಐ ಸೋತಿದೆ ಅಂತ ಹೇಳಬೇಕು. ಇಲ್ಲ ಅಂದರೆ ಶೋಭಕ್ಕನನ್ನು, ಶೋಭಾ ಕರಂದ್ಲಾಜೆ ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸಬೇಕು. ಅದು ನೈತಿಕತೆ. ರವಿಕುಮಾರ್ ಅವರು ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಒಪ್ಪಿಲ್ಲ ಅಂತಂದರೆ. ಯಾವ್ದಾದ್ರು ಒಂದು ಆಗ್ಬೇಕಲ್ಲ ನೈತಿಕವಾಗಿ. ಇದು ಇವರ ಹೇಳಿಕೆಯ ಹಿನ್ನೆಲೆ ಇಷ್ಟೇ. ಅವರಿಗೆ ಹತಾಶೆಯಾಗಿದೆ, ಮುಂದಿನ ಚುನಾವಣೆಯಲ್ಲಿ ಇದೊಂದು ಅಸ್ತ್ರ ಆಗ್ಬೋದು ಅನ್ನೋ ಭಯ ಕಾಡ್ತಾ ಇದೆ. ಆದ್ದರಿಂದ ತಮ್ಮದೇ ಸರ್ಕಾರದ ತಮ್ಮದೇ ಸಂಸ್ಥೆಯನ್ನು, ತಮ್ಮ ನಿಯಂತ್ರಣದಲ್ಲಿರುವ ಸಂಸ್ಥೆಯನ್ನು ತಾವು ಬೇಕಾಬಿಟ್ಟಿಯಾಗಿ ಬಳಸಿಕೊಳ್ಳುತ್ತಿರುವ ಸೆಂಟ್ರಲ್ ಏಜೆನ್ಸಿಗಳನ್ನು ಇವರೇ ಅವಮಾನ ಮಾಡುತ್ತಿದ್ದಾರೆ. ಇದಕ್ಕೆ ಬಿ ಜೆ ಪಿ ಉತ್ತರ ಕೊಡಲಿ ಅಂತ ಹೇಳ್ತಾ ಈ ಒಂದು ವಿಶೇಷ ಸುದ್ದಿ ವಿಶ್ಲೇಷಣೆ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.